ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಕೊಬ್ಬರಿ ಎಣ್ಣೆ ನಾವು ತಲೆ ಕೂದಲಿಗೆ ಯೂಸ್ ಮಾಡ್ತೀವಿ, ಆದರೆ ಯಾವತ್ತಾದರೂ ಮುಖಕ್ಕೆ ಹಚ್ಚಿದ್ದೀವ? ಸೊ ಇದನ್ನು ಮುಖಕ್ಕೆ ಹಚ್ಚೋದ್ರಿಂದ ಏನೇನು ಬೆನಿಫಿಟ್ಸ್ ಇದೆ, ಇದನ್ನು ಯಾವ ರೀತಿ ಯೂಸ್ ಮಾಡೋದು, ಏನೇನು ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡೋದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ ಗಾಯ್ಸ್? ನೀವು ಮಲ್ಕೊಳ್ಳೋಕ್ಕಿಂತ ಒಂದು 5 ನಿಮಿಷ ಮುಂಚೆ ಇದ್ದಂಗೆ ನಾನು ಹೇಳೋವಂತಹ ಈ ಕೊಬ್ಬರೆಣ್ಣೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀವು ಮಲ್ಕೊಂಡ್ರೆ ನಿಮ್ಮ ಸ್ಕಿನ್ನಲ್ಲಿ ಏನೇನಾಗತ್ತೆ ಎಲ್ಲ ಪ್ರತಿಯೊಂದು ಹೇಳ್ತೀನಿ ಗಾಯ್ಸ್. ಕೊಬ್ಬರಿ ಎಣ್ಣೆ ಇಲ್ಲಿ ವಿಟಮಿನ್ ಎ ಹೆಚ್ಚಿರೋದ್ರಿಂದ ಇದು ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಮುಖ ಏನಾದರೂ ಸುಕ್ಕುಗಟ್ಟಿದ್ರೆ, ಕಲೆ ಆಗಿದ್ರೆ, ಮತ್ತು ನಮಗೆ ವೈಟನಿಂಗ್ ಸ್ಕಿನ್ ಬೇಕು ಅನ್ನೋರು, ಸೊ ದಯವಿಟ್ಟು ಕೊಬ್ಬರಿ ಎಣ್ಣೆ ರಾತ್ರಿ ಮಲಗಬೇಕಾರೆ ಯೂಸ್ ಮಾಡ್ಕೊಂಡು ಮಲಗಿ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ. ಇನ್ನೂ ಏನೇನು ಬೆನಿಫಿಟ್ ಇದೆ ಅಂತ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಫಸ್ಟ್ ನೀವೇನು ಮಾಡಬೇಕು ಗೊತ್ತಲ್ವಾ? ಎಸ್, ನಿಮಗೆ ಗೊತ್ತಿರತ್ತೆ. ನೀವಿನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್, 80% ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, 20% ಜನ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋದು. ಪ್ಲೀಸ್ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ತೀರಾ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವತ್ತಿನ ಟಿಪ್ಸ್ ನಿಜವಾಗ್ಲೂ ಒಂದು ಒಳ್ಳೆ ಟಿಪ್ಸ್ ಅಂತಲೇ ಅನ್ಬೋದು. ಇದನ್ನು ನೀವು ಚಿಕ್ಕ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು, ದೊಡ್ಡವ್ರಿಗೂ ಯೂಸ್ ಮಾಡ್ಬೋದು, ಬಾಯ್ಸ್ ಕೂಡ ಅಪ್ಲೈ ಮಾಡ್ಬೋದು. ಬನ್ನಿ, ಈ ವಿಡಿಯೋನ ನಾನಿವಾಗ ಮುಂದುವರ್ಸ್ಕೊತಾ ಹೋಗ್ತೀನಿ. ಗಾಯ್ಸ್, ನಿಮ್ಮ ಸ್ಕಿನ್ ಬೆಳ್ಳಗಾಗಬೇಕು, ಪಳ ಪಳ ಹೊಳಿಬೇಕು, ಸ್ಕಿನ್ನಲ್ಲಿರುವಂತಹ ಟ್ಯಾನ್ ಹೋಗಬೇಕು, ಡ್ರೈನೆಸ್ ಹೋಗಬೇಕು, ಮಾಯ್ಶ್ಚರೈಸ್ ಆಗಬೇಕು, ಮತ್ತು ನಿಮ್ಮ ಮುಖದಲ್ಲಿರುವಂತಹ ಪಿಂಪಲ್ ಮಾರ್ಕ್ ಹೋಗಬೇಕು ಅನ್ನೋರು ಖಂಡಿತವಾಗ್ಲೂ ನೀವು ಮಲ್ಕೋಬೇಕಾದ್ರೆ ಕೊಬ್ಬರೆಣ್ಣೆ ಯೂಸ್ ಮಾಡ್ಕೊಂಡು, ಅಂದರೆ ಒಂದು 5 ನಿಮಿಷ ಮುಂಚೆ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ, ಓಕೆನಾ? ಮಸಾಜ್ ಮಾಡಿ ನೀವು ಅಪ್ಲೈ ಮಾಡೋದ್ರಿಂದ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಹೋಗುತ್ತೆ, ಡೆಫಿನೆಟ್ಲಿ ಹೋಗುತ್ತೆ. ಟ್ರೈ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಇವಾಗ ನಾನು ನಿಮಗೆ ಇನ್ನೊಂದು ಹೋಮ್ ರೆಮಿಡಿ ಹೇಳ್ತೀನಿ. ಫ್ರೆಂಡ್ಸ್, ಕೊಬ್ಬರಿನೇ ಆಲ್ಮೋಸ್ಟ್ ನೀವೆಲ್ಲರೂ ತಲೆಗೆ ಹಚ್ಚೇ ಇರ್ತೀರ. ಸೊ ಇನ್ನೊಂದು ನಿಮಗೆ ಒಂಥರ ಫೇಸ್ ಸಿರಮ್ ಥರ ಹೇಳ್ಕೊಡ್ತೀನಿ. ಒಂದು ಸ್ಪೂನಷ್ಟು ನೀವು ಕೊಬ್ಬರಿ ಎಣ್ಣೆ ತಗೊಳ್ಳಿ, ಓಕೆನಾ? ನಿಮಗೆ ಬರೀ ಕೊಬ್ಬರಿ ಎಣ್ಣೆನಾದರೂ ಯೂಸ್ ಮಾಡ್ಬೋದು. ಇದು ಎರಡನೇ ಟಿಪ್ಸು. ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ, ನೆಕ್ಸ್ಟ್ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ಎರಡೂ ಸೇರಿಸಿ ಅಪ್ಲೈ ಮಾಡಿ. ಬೆಳಗ್ಗೆ ಎದ್ದು ಕೂಡ ವಾಶ್ ಮಾಡೋದು ಮಾಡಿ. ನೆಕ್ಸ್ಟ್ ಈ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಮತ್ತು ಒಂದು ಸ್ಪೂನಷ್ಟು ಸಕ್ಕರೆ ಎರಡೂ ಸೇರಿ ಮಸಾಜ್ ಮಾಡಿ, ಓಕೆನಾ?
ಎರಡೂ ಸೇರಿ ಮುಖಕ್ಕೆ ಹಚ್ಕೊಂಡು ಮಸಾಜ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರುವಂತಹ black heads, white heads, dead skins ಎಲ್ಲ ರಿಮೂವ್ ಆಗಿ ನಿಮಗೊಂದು ಒಳ್ಳೆ ಇನ್ಸ್ಟೆಂಟ್ ಗ್ಲೋ ಆಗಿರುವಂತಹ ಫೇಸ್ ನಿಮಗಾಗತ್ತೆ. ಇವತ್ತು ನಾನು ನಿಮಗೊಂದು 3 ಟಿಪ್ಸ್ ಹೇಳಿದ್ದೀನಿ. ಲೆಮನ್ ಜೊತೆ, ಸಕ್ಕರೆ ಜೊತೆ, ಬರೀ ಕೊಬ್ಬರೆಣ್ಣೆ. ಇಷ್ಟು ನೀವು ಈ ಮೂರಲ್ಲಿ ಯಾವುದಾದ್ರೂ ಮಾಡ್ಬೋದು. ಇದೇ ಮಾಡಿ ಅಂತ ನಾನು ಹೇಳಲ್ಲ, ಬಟ್ ಇದು ಆಲ್ ಸ್ಕಿನ್ಗೂ ಮ್ಯಾಚ್ ಆಗುತ್ತೆ. ಬಾಯ್ಸು ಯೂಸ್ ಮಾಡ್ಬೋದು, ಸೆನ್ಸಿಟಿವ್ ಸ್ಕಿನ್ ಕೂಡ ಯೂಸ್ ಮಾಡ್ಬೋದು. ಇಷ್ಟ ಆಯಿತಾ ಇವತ್ತಿನ ವಿಡಿಯೋ? ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಗಾಯ್ಸ್, ಓಕೆನಾ? ಇಷ್ಟೋ ತನಕ ನನ್ನ ವಿಡಿಯೋ ತುಂಬ ಪೇಷನ್ಸಿಂದ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank you so much. Like ಮಾಡೋದು ಮಾತ್ರ ಮಿಸ್ ಮಾಡಬೇಡಿ, ಮರಿಬೇಡಿ, ಓಕೆ.